ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 7ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಅಡ್ಜೆಕ್ಟಿವ್ಸ್ ಅಂದರೆ ನಾಮ ವಿಶೇಷಣಗಳ ಬಗ್ಗೆ ಕಲಿಯೋಣ, ಆಯಿತಾ? ಏನು ಈ ಅಡ್ಜೆಕ್ಟಿವ್ ಅಂದರೆ ನಾಮಪದಗಳ ಅಥವಾ ಸರ್ವನಾಮಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳು, ಆಯಿತಾ? ನಾಮಪದಗಳು ಅಂದರೆ ನೌನ್ಸ್ ಏನಂತ ನಿಮ್ಗೆ ಗೊತ್ತುಂಟು. ಸರ್ವನಾಮಗಳು ಪ್ರೋನೌನ್ಸ್ ಅಂದರೆ ಏನು ಅಂತ ಕೂಡ ನಿಮಗೆ ಗೊತ್ತುಂಟು ಅಲ್ವಾ? ಇವುಗಳ ಗುಣ, ಪ್ರಮಾಣ, ಸಂಖ್ಯೆ ಹಾಗೂ ಬಣ್ಣ ಮುಖ್ಯವಾಗಿ ಯಾವುದು ಹೇಳ್ತಾವೋ ಅವುಗಳು ಅಡ್ಜೆಕ್ಟಿವ್ಸ್, ಸರಿನಾ? ಈಗ ಉದಾಹರಣೆ ತಗೊಂಡು ಇದನ್ನು ವಿವರವಾಗಿ ತಿಳ್ಕೊಳ್ಳೋಣ, ಆಯಿತಾ? ಮೊದಲಿಗೆ ಗುಣ. ಗುಣ ಜಾಣ ಹುಡುಗ ಅಂತ ಉಂಟು. ಇಂಗ್ಲೀಷ್ನಲ್ಲಿ ಕ್ಲೆವರ್ ಬಾಯ್ ಅಂತ ಆಗ್ತದೆ. ಹುಡುಗ ಅಂದರೆ ಬಾಯ್. ಹುಡುಗ ಅನ್ನುವಂಥದ್ದು ನೌನ್ ಅಂದರೆ ನಾಮಪದ ಅಲ್ವಾ? ನಿಮ್ಗೆ ಗೊತ್ತುಂಟು. ಈ ಹುಡುಗನ ಗುಣ ಈ ಜಾಣ ಅನ್ನುವ ಪದ ಹೇಳ್ತಾ ಉಂಟು. ಬರೀ ಹುಡುಗನ ಅಲ್ಲ, ಎಂತಹ ಹುಡುಗ? ಜಾಣ ಹುಡುಗ. ಈ ಜಾಣ ಅನ್ನುವಂತಹ ಪದ ಹುಡುಗನ ಗುಣ ಹೇಳ್ತಾ ಉಂಟು ಅಲ್ವಾ? ಅದಕ್ಕೆ ಈ ಜಾಣ ಅನ್ನುವಂಥದ್ದು ಅಡ್ಜೆಕ್ಟಿವ್. ಇಂಗ್ಲೀಷ್ನಲ್ಲಿ ಜಾಣಕ್ಕೆ ಕ್ಲೆವರ್ ಅಂತೇಳಿ ಹೇಳ್ತೇವೆ. ಕ್ಲೆವರ್ ಅನ್ನುವಂಥದ್ದು ಅಡ್ಜೆಕ್ಟಿವ್, ಬಾಯ್ ಅನ್ನುವಂಥದ್ದು ನೌನ್, ಸರಿನಾ? ಈಗ ಇನ್ನೊಂದು ರೀತಿಯಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಿದ್ರೆ, ನೌನ್ ಅಥವಾ ಪ್ರೋನೌನ್ ಬಗ್ಗೆ ಇನ್ನೊಂದು ಸ್ವಲ್ಪ ಹೆಚ್ಚು ಮಾಹಿತಿ ಕೊಡುವಂತಹ ಪದಗಳು ಅಡ್ಜೆಕ್ಟಿವ್ಸ್ ಅಂತೇಳಿ ತಿಳ್ಕೊಳ್ಳಿ, ಆಯ್ತಾ? ಈಗ ಹುಡುಗ ಅನ್ನುವಂಥದ್ದು ನೌನ್ ಅಲ್ವಾ? ಹುಡುಗನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಉಂಟು ಈ ಪದ, ಎಂಥ ಹುಡುಗ ಅಂತ ಅಲ್ವಾ? ಅದಕ್ಕೆ ಈ ಪದ ಅಡ್ಜೆಕ್ಟಿವ್, ಸರಿನಾ? ನೆಕ್ಸ್ಟ್, ಹಸಿದ ನಾಯಿ, ಹಂಗ್ರಿ ಡಾಗ್. ನಾಯಿ, ಡಾಗ್, ನೌನ್. ನಾಯಿಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಉಂಟು. ಹೇಗಿದೆ ನಾಯಿ? ಹಸಿದಿದೆ. ಹಸಿದ, ಹಂಗ್ರಿ, ಅಡ್ಜೆಕ್ಟಿವ್, ಆಯ್ತಾ? ನಾಯಿಯ ಗುಣ ಹೇಳ್ತಾ ಉಂಟಿಲ್ಲಿ, ನಾಯಿಗೆ ಹಸಿವಾಗಿದೆ ಅಂತೇಳಿ ಹೇಳ್ತಾ ಉಂಟು. ಹಸಿದ ನಾಯಿ, ಬರೀ ನಾಯಿ ಅಲ್ಲ ಅದು, ಹಸಿದ ನಾಯಿ ಅದು, ಹಂಗ್ರಿ ಡಾಗ್. ಈ ಹಂಗ್ರಿ ಅನ್ನುವಂಥದ್ದು ಅಡ್ಜೆಕ್ಟಿವ್. ನಾಯಿಯ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ನಮಗೆ ಅಲ್ವಾ? ನೆಕ್ಸ್ಟ್, ಭಾರವಾದ ಪೆಟ್ಟಿಗೆ, ಹೆವಿ ಬಾಕ್ಸ್. ಪೆಟ್ಟಿಗೆ, ಬಾಕ್ಸ್, ನೌನ್. ಪೆಟ್ಟಿಗೆ ಅನ್ನುವಂಥದ್ದು ನೌನ್ ಅಲ್ವಾ? ಎಂಥ ಪೆಟ್ಟಿಗೆ ಇದು? ಭಾರವಾದ ಪೆಟ್ಟಿಗೆ.
ಪೆಟ್ಟಿಗೆಯ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ ನಿಮಗೆ ಈ ಪದ ಅಲ್ವಾ, ಭಾರವಾದ ಅಂತ. ಇದು ಇಂಗ್ಲೀಷಲ್ಲಿ ಹೆವಿ. ಈ ಭಾರವಾದ ಅನ್ನುವಂಥದ್ದು ಎಜೆಕ್ಟಿವ್, ಹೆವಿ ಅನ್ನುವಂಥದ್ದು ಎಜೆಕ್ಟಿವ್. ಆಯ್ತಾ? ಇಲ್ಲಿ ಪೆಟ್ಟಿಗೆಯ ಗುಣವನ್ನು ಹೇಳ್ತಾ ಇದೆ ಈ ಪದ, ಸರಿನಾ? ನೆಕ್ಸ್ಟ್, ಮೂರ್ಖ ರಾಜ, ಫೂಲಿಶ್ ಕಿಂಗ್. ರಾಜ ಕಿಂಗ್ ನೌನ್, ರಾಜ ಕಿಂಗ್ ನೌನ್. ರಾಜ ಎಂತವನು ಅನ್ನುವಂಥದ್ದು ಈ ಪದ ಹೇಳ್ತಾ ಇದೆ. ರಾಜನ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ ಈ ಪದ. ಅದಕ್ಕಾಗಿ ಈ ಮೂರ್ಖ ಅನ್ನುವಂಥದ್ದು ಎಜೆಕ್ಟಿವ್, ಫೂಲಿಶ್ ಅನ್ನುವಂಥದ್ದು ಎಜೆಕ್ಟಿವ್. ಆಯ್ತಾ? ಮೂರ್ಖ ರಾಜ, ಫೂಲಿಶ್ ಕಿಂಗ್, ಈ ರೀತಿ, ಸರಿನಾ? ನೆಕ್ಸ್ಟ್, ಪ್ರಮಾಣ. ಸ್ವಲ್ಪ ಸಮಯ, ಲಿಟಲ್ ಟೈಮ್. ಇಲ್ಲಿ ಟೈಮ್ ಅನ್ನುವಂಥದ್ದು ನೌನ್, ಸಮಯ ನೌನ್. ಎಷ್ಟು ಸಮಯ? ಸ್ವಲ್ಪ ಸಮಯ, ಲಿಟಲ್ ಟೈಮ್. ಈ ಲಿಟಲ್ ಸ್ವಲ್ಪ ಅನ್ನುವಂಥದ್ದು ಎಜೆಕ್ಟಿವ್, ಯಾಕಂದರೆ ಇದು ಪ್ರಮಾಣ ಹೇಳ್ತಾ ಇದೆ. ಆಯ್ತಾ? ಹೆಚ್ಚು ನಂಬಿಕೆ, ಮಚ್ ಫೇತ್. ನಂಬಿಕೆ, ಫೇತ್ ನೌನ್. ಎಷ್ಟು ನಂಬಿಕೆ ಅಂತ ಹೇಳಿ ಈ ಪದ ಹೇಳ್ತಾ ಇದೆ, ಹೆಚ್ಚು ಅಂತ, ಹೆಚ್ಚು ನಂಬಿಕೆ. ಸೊ ಹೆಚ್ಚು, ಮಚ್ ಅನ್ನುವಂಥದ್ದು ಎಜೆಕ್ಟಿವ್. ಅನೇಕ ಕಾರುಗಳು, ಮೆನಿ ಕಾರ್ಸ್. ಕಾರುಗಳು, ಕಾರ್ಸ್ ನೌನ್, ನಾಮಪದ. ಎಷ್ಟು ಕಾರುಗಳು? ಅನೇಕ ಕಾರುಗಳು, ಮೆನಿ ಕಾರ್ಸ್. ಈ ಅನೇಕ, ಮೆನಿ ಅನ್ನುವಂಥದ್ದು ಎಜೆಕ್ಟಿವ್, ಸರಿನಾ? ನೆಕ್ಸ್ಟ್, ಕಡಿಮೆ ವೆಚ್ಚ, ಲೆಸ್ ಕಾಸ್ಟ್. ವೆಚ್ಚ, ಕಾಸ್ಟ್ ನೌನ್. ಎಷ್ಟು? ಕಡಿಮೆ, ಲೆಸ್. ಸೊ ಕಡಿಮೆ ಅನ್ನುವಂಥದ್ದು ಎಜೆಕ್ಟಿವ್. ನಾಮಪದಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡುವಂತಹ ಪದಗಳು ಎಜೆಕ್ಟಿವ್ಸ್. ಆಯ್ತಾ? ನೆಕ್ಸ್ಟ್, ಸಂಖ್ಯೆ. 7 ದಿನಗಳು, 7 ಡೇಸ್. ದಿನಗಳು, ಡೇಸ್ ನೌನ್, ನಾಮಪದ. ಎಷ್ಟು ದಿನಗಳು? 7 ದಿನಗಳು, 7 ದಿನಗಳು, 7. ಸೊ 7, 7 ಇದು ಎಜೆಕ್ಟಿವ್. 9 ಮರಗಳು, 9 ಟ್ರೀಸ್. ಮರಗಳು, ಟ್ರೀಸ್ ನೌನ್, ನಾಮಪದ. ಮರಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ ಈ 9 ಅನ್ನುವಂತಹ ಪದ ಅಲ್ವಾ? ಸಂಖ್ಯೆಯನ್ನು ಹೇಳ್ತಾ ಇದೆ. ಎಷ್ಟು? ಒಂದು ಮರನ, ಎರಡು ಮರನ ಅಲ್ಲ, 9 ಮರಗಳು. ಸೊ 9, 9 ಎಜೆಕ್ಟಿವ್.
ಪ್ರತಿಯೊಬ್ಬ ಬಡವರು, ಎವ್ರಿ ಪುವರ್. ಬಡವರು ಪುವರ್ ನೌನ್. ಎಷ್ಟು ಬಡವರು? ಪ್ರತಿಯೊಬ್ಬ ಬಡವರು. ಎವ್ರಿ ಪ್ರತಿಯೊಬ್ಬ, ಎವ್ರಿ ಇದು ಸಂಖ್ಯೆಯನ್ನು ಹೇಳ್ತಾ ಇದೆ. 1 2 ಅಂತ ಹೇಳದೇ ಇದ್ರೂ ಕೂಡ ಪ್ರತಿಯೊಬ್ಬ ಅನ್ನುವಂಥದ್ದು ಹೇಳ್ತಾ ಇದೆ, ಪ್ರಮಾಣದ ರೀತಿಯಲ್ಲಿ ಹೇಳ್ತಾ ಇದೆ ಅಲ್ವಾ? ನೆಕ್ಸ್ಟ್, ಯಾವುದೇ ಕಥೆ, ಎನಿ ಸ್ಟೋರಿ. ಕಥೆ, ಸ್ಟೋರಿ, ನೌನ್. ಯಾವ ಕಥೆ? ಯಾವುದೇ ಕಥೆ. ಯಾವುದೇ ಅನ್ನುವಂಥದ್ದು ಎಜೆಕ್ಟಿವ್. ಆಯಿತಾ? ನಮಗೆ ನಾಮಪದದ ಬಗ್ಗೆ ಅಥವಾ ಸರ್ವನಾಮದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡುವಂತಹ ಪದಗಳು ನಾಮವಿಶೇಷಣಗಳು ಅಥವಾ ಎಜೆಕ್ಟಿವ್ಸ್. ಬಣ್ಣ, ಕಪ್ಪು ಬೆಕ್ಕು, ಬ್ಲ್ಯಾಕ್ ಕ್ಯಾಟ್. ಬೆಕ್ಕು, ಕ್ಯಾಟ್, ನಾಮಪದ, ನೌನ್. ಎಂಥ ಬೆಕ್ಕು? ದೊಡ್ಡ ಬೆಕ್ಕ, ಸಣ್ಣ ಬೆಕ್ಕ, ದಪ್ಪ ಬೆಕ್ಕ ಅಲ್ಲ, ಕಪ್ಪು ಬೆಕ್ಕು. ಕಪ್ಪು, ಬ್ಲ್ಯಾಕ್, ಇದು ಎಜೆಕ್ಟಿವ್. ಕಪ್ಪು ಬಣ್ಣದ ಬೆಕ್ಕು, ಬ್ಲ್ಯಾಕ್ ಕ್ಯಾಟ್. ಬಿಳಿ ಹಾಲು, ವೈಟ್ ಮಿಲ್ಕ್. ಹಾಲು, ಮಿಲ್ಕ್, ಇದು ನೌನ್. ಎಂಥ ಹಾಲು? ಬಿಳಿ ಹಾಲು. ಬಿಳಿ, ವೈಟ್, ಇದು ಎಜೆಕ್ಟಿವ್. ಹಸಿರು ಹುಲ್ಲು, ಗ್ರೀನ್ ಗ್ರಾಸ್. ಹುಲ್ಲು, ಗ್ರಾಸ್, ನಾಮಪದ. ಎಂತಹ ಹುಲ್ಲು? ಹಸಿರು ಹುಲ್ಲು. ಹಸಿರು, ಗ್ರೀನ್, ಎಜೆಕ್ಟಿವ್. ಇಲ್ಲಿ ನಮಗೆ ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ ಈ ಪದ. ಹಳದಿ ಅಂಗಿ, ಯೆಲ್ಲೋ ಶರ್ಟ್. ಅಂಗಿ, ಶರ್ಟ್, ನಾಮಪದ. ಹಳದಿ ಬಣ್ಣದ ಅಂಗಿ. ಎಂಥ ಅಂಗಿ? ಯಾವ ಬಣ್ಣದ ಅಂಗಿ? ಹಳದಿ ಬಣ್ಣದ ಅಂಗಿ. ಹಳದಿ ಅನ್ನುವಂಥದ್ದು ಎಜೆಕ್ಟಿವ್, ಯೆಲ್ಲೋ. ಸರಿನಾ? ಈಗ ಒಂದೇ ಎಜೆಕ್ಟಿವ್ ಅನ್ನು ನಾಮಪದದ ಜೊತೆ ಬಳಸಬೇಕು ಅಂತ ನಿಯಮ ಇಲ್ಲ. ಒಂದು ನಾಮಪದವನ್ನು, ಅಂದರೆ ಒಂದು ನೌನನ್ನು ಅಥವಾ ಒಂದು ನೌನಿನ ಬಗ್ಗೆ, ಒಂದು ನಾಮಪದದ ಬಗ್ಗೆ ಹೇಳಲಿಕ್ಕೆ ಹಲವಾರು ಅಜೆಕ್ಟಿವ್ಸನ್ನು ಬಳಸ್ಬೋದು. ಉದಾಹರಣೆಗೆ, ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ, ಇಂಗ್ಲೀಷ್ನಲ್ಲಿ ಡಿಲಿಷಿಯಸ್ ಬಿಗ್ ರೌಂಡ್ ಚಪಾತಿ ಅಂತುಂಟು. ಚಪಾತಿ ಅನ್ನುವಂಥದ್ದು ನೌನ್, ನಾಮಪದ. ಎಂತಹ ಚಪಾತಿ? ದುಂಡಗಿನ ಚಪಾತಿ, ರೌಂಡ್ ಚಪಾತಿ. ಬರೀ ದುಂಡಗಿನ ಚಪಾತಿನ ಅಲ್ಲ, ದೊಡ್ಡದಾದ ದುಂಡಗಿನ ಚಪಾತಿ, ಬಿಗ್ ರೌಂಡ್ ಚಪಾತಿ.
ಬರೀ ದೊಡ್ಡದಾದ ದುಂಡಗಿನ ಚಪಾತಿಯ ಅಲ್ಲ, ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ, ಡಿಲಿಷಿಯಸ್ ಬಿಗ್ ರೌಂಡ್ ಚಪಾತಿ ಅಲ್ವಾ? ಸೊ ಈ ಚಪಾತಿ ಹೇಗಿದೆ ಅನ್ನುವಂಥದ್ದು ಈ ಮೂರು ಪದಗಳು ಹೇಳ್ತಾ ಇವೆ. ಆದ್ರಿಂದ ಈ ಮೂರೂ ಪದಗಳು ಅಡ್ಜೆಕ್ಟಿವ್ಸ್. ಯಾಕಂದ್ರೆ ಈ ಮೂರೂ ಪದಗಳು ನೌನ್ನ ಬಗ್ಗೆ, ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಇದೆ. ಸರಿನಾ? ಇನ್ನೊಂದು ಉದಾಹರಣೆ ಉಂಟಿಲ್ಲಿ, ಹೊಳೆಯುವ ಕಪ್ಪು ಹಳೆಯ ಲೇಖನಿ ಅಂತ, ಶೈನಿ ಬ್ಲ್ಯಾಕ್ ಓಲ್ಡ್ ಪೆನ್ ಅಂತೇಳಿ. ಲೇಖನಿ, ಪೆನ್ ಅನ್ನುವಂಥದ್ದು ನೌನ್, ನಾಮಪದ. ಎಂಥ ಲೇಖನಿ? ಹಳೆಯ ಲೇಖನಿ. ಬರೀ ಹಳೆಯ ಲೇಖನಿಯ ಅಲ್ಲ, ಕಪ್ಪು ಬಣ್ಣದ ಹಳೆಯ ಲೇಖನಿ. ಬರೀ ಕಪ್ಪು ಬಣ್ಣದ ಹಳೆಯ ಲೇಖನಿಯ ಅಲ್ಲ, ಹೊಳೆಯುವ ಕಪ್ಪು ಬಣ್ಣದ ಹಳೆಯ ಲೇಖನಿ. ಅಂದರೆ ಈ ಮೂರೂ ಪದಗಳು ಈ ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಇದೆ. ಆಯ್ತಾ? ಸೊ ಹೊಳೆಯುವ, ಶೈನಿ, ಕಪ್ಪು, ಬ್ಲ್ಯಾಕ್, ಹಳೆಯ, ಓಲ್ಡ್, ಈ ಮೂರೂ ಪದಗಳು ಅಡ್ಜೆಕ್ಟಿವ್ಸ್. ಅರ್ಥ ಆಯ್ತಾ? ಸರಿ, ಮುಂದುವರ್ಸೋಣ. ದಪ್ಪ ಪುಸ್ತಕ ಅಂತ ಉಂಟು, ಥಿಕ್ ಬುಕ್. ಬುಕ್ ಅನ್ನುವಂಥದ್ದು ನೌನ್, ಥಿಕ್ ಅನ್ನುವಂಥದ್ದು ಅಡ್ಜೆಕ್ಟಿವ್. ಆಯ್ತಾ? ಸೊ ಥಿಕ್ ಏನು ಹೇಳ್ತಾ ಇದೆ? ಪುಸ್ತಕ ಯಾವ ರೀತಿ ಇದೆ ಅಂತ, ದಪ್ಪವಾಗಿದೆ ಪುಸ್ತಕ ಅಂತ ಹೇಳಿ ಹೇಳ್ತಾ ಇದೆ. ದಪ್ಪ ಪುಸ್ತಕಗಳು, ಥಿಕ್ ಬುಕ್ಸ್. ಇಲ್ಲಿ ನೋಡಿ, ಬುಕ್ ಇದ್ದದ್ದು ಬುಕ್ಸ್ ಆಯಿತು, ಅಂದರೆ ಏಕವಚನದಿಂದ ಬಹುವಚನ ಆಯಿತು. ಇಲ್ಲಿ ಒಂದು ಪುಸ್ತಕ, ಇಲ್ಲಿ ಹಲವಾರು ಪುಸ್ತಕಗಳು ಅಂತ. ಆದರೆ ಇಲ್ಲಿ ತಿಕ್ಕಿದ್ದದ್ದು ಇಲ್ಲಿ ತಿಕ್ಕೇ ಉಂಟು, ಇದು ತಿಕ್ಸ್ ಆಗೋದಿಲ್ಲ. ಇದು ಬಹುವಚನ ಆಯಿತು ಅಂತ ಹೇಳಿ ಇದು ಬಹುವಚನ ಆಗೋದಿಲ್ಲ. ನಾವು ಕನ್ನಡದಲ್ಲಿ ದಪ್ಪ ಪುಸ್ತಕ ಅಂತೇವೆ ಅಲ್ವಾ? ನಾವು ದಪ್ಪಗಳು ಪುಸ್ತಕಗಳು ಅಂತ ಹೇಳ್ತೇವಾ? ಇಲ್ಲ. ಪುಸ್ತಕ ಇದ್ದದ್ದು ಪುಸ್ತಕಗಳು ಆಯಿತು, ಆದರೆ ದಪ್ಪ ಇದ್ದದ್ದು ದಪ್ಪನೇ ಇರ್ತದೆ. ಸರಿನಾ? ಸೊ ಹಾಗೆಯೇ ಅಡ್ಜೆಕ್ಟಿವ್ ಕೂಡ ತಿಕ್ಕಿದ್ದದ್ದು ತಿಕ್ಕೇ ಇರ್ತದೆ, ಇದನ್ನು ಪ್ಲೂರಲ್ ಮಾಡಲಿಕ್ಕೆಲ್ಲ ಇಲ್ಲ. ಸರಿನಾ? ಈಗ ನಿಮಗೆ ಅಡ್ಜೆಕ್ಟಿವ್ಸ್ ಅಂದರೆ ಏನು ಅಂತ ಗೊತ್ತಾಗಿದೆ ಅಂತೇಳಿ ತಿಳ್ಕೊಂಡು ನನ್ನ ಪಾಠವನ್ನು ಮುಂದುವರಿಸ್ತೇನೆ. ನಾನು ಪಾಠದ ಶುರುವಿನಲ್ಲಿ ಅಡ್ಜೆಕ್ಟಿವ್ ಅಂದರೆ ನಾಮಪದಗಳ ಅಥವಾ ಸರ್ವನಾಮಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳು ಅಂತ ಹೇಳಿದೆ ಅಲ್ವಾ? ಇಲ್ಲಿಯ ತನಕ ನಾಮಪದಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ಹೇಳುವಂತಹ ಉದಾಹರಣೆಗಳನ್ನು ತಗೊಂಡಿದ್ದೆ. ಈಗ ಸರ್ವನಾಮಗಳ ಉದಾಹರಣೆ ತಗೊಂಡು ನಾನು ನಿಮಗೆ ಅಡ್ಜೆಕ್ಟಿವ್ಸ್ನ ಬಗ್ಗೆ ಹೇಳ್ತೇನೆ. ಆಯ್ತಾ?
ಇಲ್ಲಿ ಒಂದು ವಾಕ್ಯ ಇದೆ. ಈ ವಾಕ್ಯವನ್ನು ಹೇಗೆ ರಚಿಸುವುದು ಇದ್ರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಮುಂದೆ ಕಲಿಯೋಣ, ಆಯ್ತಾ? ಅವನು ಎತ್ತರವಾಗಿದ್ದಾನೆ ಅಂತಿದೆ, ಅಂದರೆ he is tall ಇಂಗ್ಲಿಷ್ನಲ್ಲಿ. ಇಲ್ಲಿ ಅವನು ಅಂದರೆ ಹಿ, ಇದು ಪ್ರೋನೌನ್, ಸರ್ವನಾಮ. ಇದ್ರ ಬಗ್ಗೆ ನಾವು ಕಲ್ತಿದ್ದೇವೆ ಅಲ್ವಾ? ಹಿ ಅಂದರೆ ಅವನು, ಪ್ರೋನೌನ್. ಅವನು ಹೇಗಿದ್ದಾನೆ? ಅವನು ಎತ್ತರವಾಗಿದ್ದಾನೆ ಅಲ್ವಾ? ಅವನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ ನಮಗೆ. ಯಾವ ಪದ? ಎತ್ತರ ಅನ್ನುವ ಪದ, ಟಾಲ್ ಅನ್ನುವ ಪದ. ಅದಕ್ಕೆ ಈ ಎತ್ತರ, ಟಾಲ್ ಅನ್ನುವ ಪದ ಎಜೆಕ್ಟಿವ್, ಸರಿನಾ? ಇನ್ನೊಂದು ವಾಕ್ಯ, ಆಕೆ ರೂಪವತಿ, she is beautiful. ಆಕೆ ಅಂದರೆ ಅವಳು, ಶಿ ಅನ್ನುವಂಥದ್ದು ಪ್ರೋನೌನ್. ಅವಳು ಹೇಗಿದ್ದಾಳೆ? ಅವಳು ರೂಪವತಿ. ಸೊ ಅವಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ. ಯಾವ ಪದ? ರೂಪವತಿ ಅನ್ನುವಂತಹ ಪದ. ಈ ರೂಪವತಿ ಅನ್ನುವಂತಹ ಪದ ಬ್ಯೂಟಿಫುಲ್, ಇದು ಎಜೆಕ್ಟಿವ್. ಯಾಕಂದರೆ ಇದು ಪ್ರೋನೌನ್ನ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ, ಸರಿನಾ? ಇಲ್ಲಿ ಅವನು ಎತ್ತರವಾಗಿದ್ದಾನೆ ಆದರೆ ದುರ್ಬಲವಾಗಿದ್ದಾನೆ ಅಥವಾ ದುರ್ಬಲನಾಗಿದ್ದಾನೆ. He is tall but weak. ಇಲ್ಲಿ ಅವನು, ಹಿ ಅನ್ನುವಂಥದ್ದು ಪ್ರೋನೌನ್. ಅವನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇರುವಂತಹ ಪದಗಳು ಯಾವುವು? ಎತ್ತರವಾಗಿದ್ದಾನೆ ಅನ್ನುವಂಥದ್ದು ಹಾಗೂ ದುರ್ಬಲನಾಗಿದ್ದಾನೆ ಅನ್ನುವಂಥದ್ದು. ಸೊ ಎತ್ತರ ಇದ್ದಾನೆ ಅವನು, ಆದರೆ ದುರ್ಬಲ. ಈ ಎತ್ತರ ಹಾಗೂ ದುರ್ಬಲ ಅನ್ನುವಂಥದ್ದು ಎಜೆಕ್ಟಿವ್ಸ್. ಎತ್ತರ ಟಾಲ್, ದುರ್ಬಲ ವೀಕ್, ಇವೆರಡು ಎಜೆಕ್ಟಿವ್ಸ್. ಯಾಕಂದರೆ ಇವೆರಡೂ ಕೂಡ ಅವನು ಹೇಗಿದ್ದಾನೆ ಅನ್ನುವಂಥದ್ದು ಹೇಳ್ತಾ ಇದೆ, ಸರಿನಾ? ನೆಕ್ಸ್ಟ್, ಆಕೆ ರೂಪವತಿ ಹಾಗೂ ಬುದ್ಧಿವಂತೆ. She is beautiful and intelligent. ಆಕೆ she pronoun. ಆಕೆಯ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ. ಯಾವುದು? ಈ ಪದ. ಇದು ಒಂದೇಯಾ? ಅಲ್ಲ, ಈ ಪದ ಕೂಡ. ರೂಪವತಿ ಬ್ಯೂಟಿಫುಲ್, ಬುದ್ಧಿವಂತೆ ಇಂಟೆಲಿಜೆಂಟ್, ಈ ಎರಡೂ ಪದಗಳು ಆಕೆ ಹೇಗಿದ್ದಾಳೆ ಅನ್ನುವಂಥದ್ದನ್ನು ವಿವರಿಸ್ತಾ ಇವೆ. ಹಾಗಾಗಿ ಈ ರೂಪವತಿ ಹಾಗೂ ಬುದ್ಧಿವಂತೆ ಎರಡೂ ಪದಗಳು ಎಜೆಕ್ಟಿವ್ಸ್, ಸರಿನಾ? ಸರಿ. ಸೊ ನೌನ್ಗಳನ್ನು ಹಾಗೂ ಪ್ರೋನೌನ್ಗಳನ್ನು ವಿವರಿಸುವ ಪದಗಳು ಎಜೆಕ್ಟಿವ್ಸ್ ಅಂತ ನಿಮ್ಗೆ ಗೊತ್ತಾಯ್ತು ಅಲ್ವಾ? ಈಗ ಇಲ್ಲಿ ನಿಮ್ಗೊಂದು ಎಕ್ಸಸೈಸ್ ಇದೆ. ಈ ಪದಗಳಲ್ಲಿ ಯಾವ ಪದಗಳು ಎಜೆಕ್ಟಿವ್ಸ್ ಅಂತ ನೀವು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ಭಯಾನಕ ಖಳನಾಯಕ ಅಂತುಂಟು, ಇದರಲ್ಲಿ ಯಾವುದು ಎಜೆಕ್ಟಿವ್? 16 ಮೇಣದ ಬತ್ತಿಗಳು, ಇದರಲ್ಲಿ ಯಾವುದು ಎಜೆಕ್ಟಿವ್ಸ್? ಕೂದಲುಳ್ಳ ನಾಯಿಗಳು ಯಾವುದು ಎಜೆಕ್ಟಿವ್? ದುಬಾರಿ ಟೋಪಿ ಯಾವುದು ಎಜೆಕ್ಟಿವ್? ಸೊ ಇವುಗಳಲ್ಲಿ ಯಾವುದು ನಾಮವಿಶೇಷಣಗಳು ಅನ್ನುವುದನ್ನು ನೀವು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ?